ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಫ್ರೈಡೇ ಆಗಿರುತ್ತೆ. ಫ್ರೈಡೇ ನೈಟು ನಾನು ವ್ಲಾಗ್ನ ವ್ಲಾಗು ಅಂತ ಹೇಳೋಕ್ಕಾಗಲ್ಲ, ಜಸ್ಟ್ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವೀಡಿಯೋ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಒಂದು ಸಿಂಪಲ್ ಆದಂತಹ ರೆಸಿಪಿನ ಶೇರ್ ಮಾಡೋದಿತ್ತು. ಹಂಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಏನಪ್ಪ ಅದು ಸಿಂಪಲ್ ಆದಂಥ ರೆಸಿಪಿ ಅಂತ ಹೇಳ್ತಿದ್ದೀರಾ? ಹೌದು ಕಣ್ರಿ, ಮಕ್ಳಿಗಂತೂ ನಾನಿವಾಗ ತೋರಿಸುವಂಥ ರೆಸಿಪಿ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ದೊಡ್ಡವರು ಕೂಡ ತಿನ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿ ಕೂಡ ಇರುತ್ತೆ. ಮನೆಯಲ್ಲೇ ಹೊರಗಡೆ ಮಕ್ಕಳು ಡೈಲಿ ಅದಕ್ಕೋಸ್ಕರ ದುಡ್ಡು ಕೇಳ್ತಾನೆ ಇರ್ತಾರೆ, ಅದು ಬೇಕು ಅಂತ. ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ರೆ ಬೇಗ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ತಡ ಮಾಡೋದು ಬೇಡ. ಈಗ ಫಟಾಫಟ್ ಅಂತ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಹೌದು, ನಾನು ಇವಾಗ ಆಗಲೇ ಹೇಳ್ದಂಗೆ ಮಕ್ಳುಗಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಡೈಲಿ ಮಕ್ಳುಗಳು ಇದಕ್ಕೋಸ್ಕರ ಅಪ್ಪ ಅಮ್ಮನ ಹತ್ರ ಮನೇಲಿ ಖಂಡಿತವಾಗ್ಲೂ ಜಗಳ ಮಾಡ್ತಿರ್ತಾರೆ, ಬೇಕು ಬೇಕು ಅಂತ ಹಠ ಮಾಡ್ತಿರ್ತಾರೆ. ಅದನ್ನು ನಾವೇ ಮನೆಯಲ್ಲಿ ಸುಲಭವಾದ ರೀತಿಯಲ್ಲಿ ಕಡಿಮೆ ಕಡಿಮೆ ಪದಾರ್ಥಗಳಲ್ಲಿ ಮಾಡ್ಕೊಡ್ಬೋದು ಅಂತ ಆದರೆ ಧಾರಾಳವಾಗಿ ಡೈಲಿ ಬೇಕಿದ್ರೂ ಮಾಡ್ಬೋದು. ತುಂಬ ಟೈಮ್ ಹಿಡಿಯೋದಿಲ್ಲ, ಅದಕ್ಕೆ ತುಂಬ ಸಾಮಗ್ರಿಗಳು ಬೇಕಾಗಿಲ್ಲ. ಮನೇಲೇ ಇರುವಂಥ ಒಂದಿಷ್ಟು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಕ್ಳುಗಳಿಗೆ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಎಸ್ ಚಾಕ್ಲೇಟ್ನ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ತಿಳಿಸ್ಕೊಡ್ತೀನಿ. ಮೇ ಬಿ ಎಲ್ರಿಗೂ ತಕ್ಕ ಮಟ್ಟಿಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ನಾವೆಲ್ಲರೂ ಚಿಕ್ಕವರಿದ್ದಾಗ ಈ ಚಾಕ್ಲೇಟ್ನ ತುಂಬಾ ತಗೊಂಡು ತಿಂತಾಯಿದ್ವಿ. ಆಸೆ ಚಾಕ್ಲೇಟ್ ಅಂತ ಬರ್ತಿತ್ತು. ಸೇಮ್ ಟು ಸೇಮ್ ಅದೇ ಟೇಸ್ಟಲ್ಲಿ ಚಾಕ್ಲೇಟ್ನ ಇವಾಗ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಬಾ ಇಂಗ್ರೀಡಿಯನ್ನ ತೋರಿಸೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ, ಇಷ್ಟೇ ಇಷ್ಟು ಕಣ್ರಿ, ಜಾಸ್ತಿ ಬೇಡವೇ ಬೇಡ. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಾನು ಬಂದು ಅದ್ರ ತಗೋ ಒಂದು ಲೋಟ ಹಾಲನ್ನ ತಗೊಂಡಿದ್ದೀನಿ, ಒಂದು ಲೋಟ ಮೊಸರನ್ನ ತಗೊಂಡಿದ್ದೀನಿ, ಹಾಗೆ ಒಂದು ಲೋಟ ಸಕ್ಕರೆನ ತಗೊಂಡಿದ್ದೀನಿ. ಇಷ್ಟೇ ಇಷ್ಟು ಪದಾರ್ಥದಲ್ಲಿ ಯಾವ ಚಾಕ್ಲೇಟ್ ಮಾಡ್ತಾರೆ ಶೀಲಾ ಅಂತ ನೋಡ್ತಿದ್ದೀರಾ? ಹೌದು, ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ಕಡೆ ಬಾ, ಈ ಕಡೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ.
ತೋರಿಸ್ಕೊಡ್ತೀನಿ. ಇಷ್ಟೇ ಇಷ್ಟು, ಈ ಮೂರೇ ಮೂರು ಪದಾರ್ಥನ ಇಟ್ಕೊಂಡು ಮನೆಯಲ್ಲೇ ಮಕ್ಕಳು ಕೇಳುವಂಥ ಚಾಕ್ಲೇಟ್ನ ನಾವುಗಳು ಮಾಡ್ಕೊಡ್ಬೋದು ಅಂತ ಅಂದರೆ ಎಷ್ಟು ಖುಷಿಯಿಂದ ಮಕ್ಕಳು ತಿಂತವೆ. ಹಾಗೆ ತುಂಬ ಟೈಮ್ ಕೂಡ ಹಿಡಿಯೋದಿಲ್ಲ. ಇನ್ನು ಇದಕ್ಕೆ ಯಾವುದೇ ಥರದ ಚಾಕ್ಲೇಟ್ ಸಿರಪ್ ಆಗಿರ್ಬೋದು, ಚಾಕ್ಲೇಟ್ ಪೌಡರ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಹೊರಗಡೆಯಿಂದ ತರುವಂಥ ಪೌಡರ್ಗಳನ್ನ ಅವಶ್ಯಕತೆ ಅಗತ್ಯ ಖಂಡಿತವಾಗ್ಲೂ ಇಲ್ಲ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇವಾಗ ನಾವು ಮೊದಲಿಗೆ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ನ ಇಟ್ಕೊಳ್ಳೋಣ. ಅದಕ್ಕೆ ನೋಡಿ, ಏನಿಲ್ಲ, ಜಸ್ಟ್ ಇಷ್ಟೇ. ನಾವೇನು ಹಾಲನ್ನ ಇಟ್ಕೊಂಡಿದ್ದೀವಲ್ಲ, ಆ ಹಾಲು ಮತ್ತು ಮೊಸರು, ಅದ್ರ ಜೊತೆಗೆ ಸಕ್ಕರೆ, ಇಷ್ಟನ್ನು ಕೂಡ ಒಟ್ಟಿಗೆ ಹಾಕೋದಷ್ಟೇ, ಇನ್ನೇನಿಲ್ಲ. ತುಂಬ ಟೈಮ್ ಕೂಡ ಹಿಡಿಯೋದಿಲ್ಲ. ಏನಪ್ಪ ಅಂತಂದರೆ ಅದು ರೆಡಿ ಆಗೋ ತನಕ ನಾವು ಎಲ್ಲೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ. ಅದನ್ನೇ ನೀಟಾಗಿ ಮಿಕ್ಸ್ ಕೊಡ್ಕೊಂಡಿರ್ಬೇಕಾಗುತ್ತೆ ಅಷ್ಟೇ. ಅದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಇನ್ಯಾವುದೇ ಥರದ ಕೆಲಸ ಆಗಲಿ, ಎಕ್ಸ್ಟ್ರಾ ಐಟಮ್ಸ್ ಆಗಲಿ ಏನೂ ಬೇಕಾಗಿಲ್ಲ. ಇದನ್ನು ಮಾಡೋದಕ್ಕೆ ಹೆಂಗಪ್ಪ ಹೊರಗಡೆ ಐಟಮ್ ತರಬೇಕು, ಅದು ತರಬೇಕು, ಇದು ತರಬೇಕು, ಮಕ್ಳುಗಳೇನಾದರೂ ಕೇಳಿದಾಗ ಚಾಕ್ಲೇಟ್ ಬೇಕು ಅಂತ, ಇಲ್ಲ ಚಾಕ್ಲೇಟ್ ಮಾಡಿಕೊಡಿ ಅಂತ, ಪೌಡರ್ ಇಲ್ಲ, ಸಿರಪ್ ಇಲ್ಲ, ಇವಾಗ ಯಾರು ಅದನ್ನು ತರ್ತಾರೆ ಹೋಗಿ ಸುಮ್ಮನೆ ಅಂತ ಹೇಳಿ ದುಡ್ಡನ್ನ ಕೊಟ್ಟು ಕಳಿಸೋ ಬದಲಿಗೆ ಟೈಮ್ ಇದ್ದಾಗ, ಫ್ರೀ ಇದ್ದಾಗ ಈ ರೀತಿನಲ್ಲಿ ನಾವೇ ಮನೆಯಲ್ಲಿ ಮಾಡಿಕೊಟ್ರೆ ಮಕ್ಳುಗಳಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ಇಷ್ಟಪಟ್ಟು, ತುಂಬ ಪ್ರೀತಿಯಿಂದ, ಆಸೆಯಿಂದ ತಿಂತವೆ ಆಸೆ ಚಾಕ್ಲೇಟ್. ನೋಡಿ, ಇವಾಗ ಇದು ಮಿಕ್ಸ್ ಆಗ್ತಾ ಆಗ್ತಾ ಕರಗ್ತಾ ಕರಗ್ತಾ ಒಂದೊಳ್ಳೆ ಫ್ಲೇವರೇ ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಕೈ ಆಡಿಸ್ತಾನೆ ಇರಬೇಕು, ಕೈ ಆಡಿಸೋದನ್ನ ಬಿಡಬೇಡಿ. ಯಾಕೆ ಅಂತಂದರೆ ಹಾಲು, ಮೊಸರು, ಸಕ್ಕರೆ ಮಿಕ್ಸ್ ಆಗಿರೋದ್ರಿಂದ ತಳ ಹಿಡಿದ್ಬಿಟ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಆಮೇಲೆ ಚಾಕ್ಲೇಟ್ ಚೆನ್ನಾಗೂ ಕೂಡ ಆಗಲ್ಲ. ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಕೊಡ್ತಾನೆ ಇರಬೇಕು. ಇವಾಗ ಇದು ಸ್ವಲ್ಪ ಥಿಕ್ನೆಸ್ ಬರೋ ತನಕ ಏನಿಲ್ಲ, ಲೋ ಫ್ಲೇಮಲ್ಲಿ ಸ್ವಲ್ಪ ಕಡಿಮೆ ಉರಿನಲ್ಲಿ ನೀಟಾಗಿ ಇಡ್ಬೋದು. ಇದೊಂದು ಸ್ವಲ್ಪ ಗಟ್ಟಿ ಆಗಲಿ, ಅದಾದಮೇಲೆ ತೋರಿಸ್ತೀನಿ, ಓಕೆನಾ?
ಇವಾಗ ನೋಡಿ ಫ್ರೆಂಡ್ಸ್, ಫೈನಲ್ ಸ್ಟೇಜಿಗೆ ಬಂತು. ಹಾಗೆ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಹೇಳಿದ್ನಲ್ಲ ಆಗಲೇ, ಚಾಕ್ಲೇಟ್ ಕಲರು ಪೌಡರು ಏನು ಬೇಡ, ಏನು ಇಲ್ಲದೆ ಹಂಗೇನೆ ಚಾಕ್ಲೇಟ್ ಕಲರಿಗೆ ತರ್ಬೋದು ಅಂತ. ಇವಾಗ ಸ್ವಲ್ಪ ಲೋ ಫ್ಲೇಮಿಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಎಲ್ಲ ನೀಟಾಗಿ ಸೀದೋಗ್ದಂಗೆ ಆಗ್ಬಿಡುತ್ತೆ. ಈಗ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಫ್ಲೇವರು. ಫ್ಲೇವರು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತೈತೆ. ಇನ್ನೇನು ಇನ್ನೊಂದು ನಿಮಿಷದಲ್ಲೆಲ್ಲ ಕಂಪ್ಲೀಟಾಗಿ ಚಾಕ್ಲೇಟ್ ರೆಡಿ ಆಗುತ್ತೆ. ಬಾ ಈ ಕಡೆ ಬಾ. ಈಗ ನೋಡು, ಫುಲ್ ಚಾಕ್ಲೇಟು ಕಲರ್ ಬಂತು ನೋಡು. ಬಂತಾ? ಕಾಣಿಸ್ತೈತಲ್ವಾ ನೋಡು.
ಕೈ ಬಿಡಿ.
ಎಷ್ಟು ಚೆನ್ನಾಗಾಗ್ತೈತೆ ಫ್ಲೇವರ್ ಅಂತೂ ನಿಜವಾಗ್ಲೂ ಕೇಳೋದೇ ಬೇಡ. ಯಾವ ಡೈರಿ ಮಿಲ್ಕು, ಯಾವ ಮಿಲ್ಕಿ ಬಾರ್, ಯಾವ ಚಾಕ್ಲೇಟು ಬೇಡ, ಸಿಲ್ಕು ಬಬಲು ಯಾವುದು ಬೇಡ ಈ ಚಾಕ್ಲೇಟ್ ಮುಂದೆ. ಅಷ್ಟು ಚೆಂದ ಫ್ಲೇವರ್ ಬರ್ತಾ ಇದೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ನಿಮ್ಮೆಲ್ರಿಗೂ, ಮಕ್ಳಿಗೆ ಮಾತ್ರ ಅಲ್ಲ, ದೊಡ್ಡವರು ಕೂಡ ಬಾಯಿ ಚಪ್ಪಿಸ್ಕೊಂಡು ತಿನ್ಬೋದು. ಅಷ್ಟು ಒಳ್ಳೆ ಫ್ಲೇವರ್ನ ಕೊಡುತ್ತೆ, ಟೇಸ್ಟ್ನ ಕೊಡುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಇವಾಗ ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತಗೊಂಡಿದ್ದೀನಿ ಅಷ್ಟೇ. ಅದೇ ಮೆಷರ್ಮೆಂಟಲ್ಲಿ ಎಲ್ಲ ಸಮ ಸಮ ಪ್ರಮಾಣದಲ್ಲಿ ನಿಮಗೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ದೊಡ್ಡ ಗ್ಲಾಸಲ್ಲಿ ಬೇಕಿದ್ರೂ ಹಾಕೋಬೋದು, ಚೊಂಬಲ್ಲಿ ಬೇಕಿದ್ರೂ ಹಾಕೋಬೋದು. ಬಟ್ ಮೂರನ್ನು ಕೂಡ ಒಂದೇ ಮೆಷರ್ಮೆಂಟಲ್ಲಿ ಹಾಕೋಬೇಕಾಗುತ್ತೆ. ಹಂಗಿದ್ರೆ ಮಾತ್ರ ಅದು ಪರ್ಫೆಕ್ಟಾಗಿ ಬರೋದು. ಒಂದು ಹೆಚ್ಚು ಒಂದು ಕಡಿಮೆ ಆದರೂ ಕೂಡ ಟೇಸ್ಟು ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ಇನ್ನೇನಾಯಿತು ಅಂತಲೇ ಹೇಳ್ಬೋದು ಇದನ್ನು. ಸೂಪರ್ ಆದಂತಹ ಮನೆಯಲ್ಲಿ ಮಾಡ್ಕೋಬೋದಂಥ ಹೋಮ್ಮೇಡ್ ಚಾಕ್ಲೇಟ್. ದೊಡ್ಡವ್ರು ಯಾರಾದರೂ ನೋಡ್ತಿದ್ರೆ, ಯಾರಾದರೂ ಆಸೆ ಚಾಕ್ಲೇಟ್, ನಾವು ಚಿಕ್ಕವರಿದ್ದಾಗ ಆಸೆ ಚಾಕ್ಲೇಟ್ ಅಂತ ಬರ್ತಿತ್ತು, ಆ ಆಸೆ ಚಾಕ್ಲೇಟ್ನ ತಿಂತಾ ಇದ್ವಿ. ಖಂಡಿತವಾಗ್ಲೂ ಆ ಚಾಕ್ಲೇಟ್ನ ತಿಂದಿರೋರು ಇದನ್ನು ಮಾಡ್ಕೊಂಡು ತಿಂದು ನೋಡಿ, ಪಕ್ಕಾ ಅದೇ ಟೇಸ್ಟ್ ಆ್ಯಂಡ್ ಫ್ಲೇವರ್ನ ಕೊಡುತ್ತೆ. ಇವಾಗ ಇದಾಗಿದೆ, ಆಫ್ ಮಾಡೋಣ.
ಆಫ್ ಮಾಡಿಬಿಟ್ಟು ಸ್ವಲ್ಪ ಇದೇ ರೀತಿಯಲ್ಲಿ ನೀಟಾಗಿ ಕೈ ಆಡ್ಕೋಬೇಕು. ಆವಾಗ ಒಂದು ಲೆವೆಲಿಗೆ ಬರುತ್ತೆ. ಅಂದರೆ ನಾವು ಉಂಡೆ ಕಟ್ಕೋಬೇಕಲ್ಲ ಚಾಕ್ಲೇಟ್ ರೀತಿನಲ್ಲಿ, ಆ ರೀತಿ ಬರುತ್ತೆ.
ಚಾಕ್ಲೇಟ್ ಗೋಬಿ ಇದ್ರ ಹೆಸರು.
ನೋಡೋದಕ್ಕೆ ಮಾತ್ರ ಅಲ್ಲ, ಅದು ಫ್ಲೇವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತೈತೆ.
ಟಿಕ್ ವಾಸನೆ ಹಾಕೊಳ್ಳಿ.
ವಾಸನೆ ಎಲ್ಲ ಕಣೋ, ಘಮ.
ಘಮ ಹಾಕೊಳ್ಳಿ.
ವಾಸನೆಗೂ ಘಮಕ್ಕೂ ವ್ಯತ್ಯಾಸ ಇಲ್ವಾ ನಿಮಗೆ? ಇವಾಗ ಇದು ಸ್ವಲ್ಪ ಆರಬೇಕು, ತಣ್ಣಗಾಗಬೇಕು ಉಂಡೆ ಕಟ್ಕೊಳ್ಳೋದಕ್ಕೆ. ತಣ್ಣಗಾದ್ಮೇಲೆ ತೋರಿಸ್ತೀನಿ ಅದು ಹೆಂಗೆ ಬಂತು, ಉಂಡೆ ಯಾವ ರೀತಿ ನಾನು ಮಾಡ್ಕೊಳ್ಳೋದು ಅಂತ, ಆಯಿತಾ? ಹಾಗೆ ನೋಡಿ, ಇವಾಗ ನಾನು ಚಾಕ್ಲೇಟ್ಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆರ್ಲಿಕ್ಕೆ ಬಿಡಿ ನೀಟಾಗಿ, ಕೈ ಸುಟ್ಬಿಡುತ್ತೆ. ಆಮೇಲೆ ಕೈಗೆ ಅಂಟ್ಕೊಬಿಟ್ರೆ ಬೊಬ್ಬೆಗಳು ಬಂದ್ಬಿಡ್ತವೆ. ಹಾಗೆ ಆರೋದಕ್ಕೆ ಬಿಡ್ತೀನಿ ಅಂತ ಹೇಳಿ ಪೂರ್ತಿ ತಣ್ಣಗಾಗೋದಕ್ಕೂ ಬಿಡಬೇಡಿ. ಅದಾದಮೇಲೆ ನೀಟಾಗಿ ನೀವು ಉಂಡೆಗಳನ್ನ ಚಾಕ್ಲೇಟ್ ರೀತಿನಲ್ಲಿ ಉಂಡೆಗಳನ್ನ ಮಾಡ್ಕೊಳಕ್ಕಾಗೋದಿಲ್ಲ. ಸ್ವಲ್ಪ ಮೀಡಿಯಮ್ ಆಗಿ ಆರ್ತು ಅಂತ ಅಂದಮೇಲೆ ತೊಗೊಂಡು ಮಾಡ್ಕೊಳ್ಳಿ. ಆವಾಗ ಪರ್ಫೆಕ್ಟಾಗಿ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೋಬೋದು. ಕೈಗೆ ಅಂಟ್ಕೊಬಿಡುತ್ತೆ ನೋಡಿ. ನೋಡೋದಕ್ಕೇ ಎಷ್ಟು ಚಂದ ಕಾಣಿಸ್ತೈತೆ.
ಮುಟ್ಬೋದಾ?
ಒಂದು ಸ್ವಲ್ಪ ಅದು ನಾವು ಶೇಪ್ ಕೊಟ್ಕೊಂಡಿದ್ರೆ ಏನೇ
ಓ, ಸುಟ್ಟೈತೈತೆ.
ಶೇಪ್ ಕೊಟ್ಕೊಂಡಿದ್ರೆ ಏನು ಗೊತ್ತಾ, ಇವಾಗ ಸ್ವಲ್ಪ ಬಿಸಿ ಐತಲ್ಲ, ಇನ್ನೂ ಸ್ವಲ್ಪ ತೆಳ್ಳೆ ಐತೆ. ಅದಾದಮೇಲೆ ಸ್ವಲ್ಪ ಮತ್ತೆ ನಾವು ರೋಲ್ ಮಾಡ್ಕೋಬೋದು, ಏನಾಗಲ್ಲ. ಇವಾಗ ಮೊದಲು ಹಂಗೆ ಮಾಡಿ ಇಟ್ಕೊಡ್ಬೇಕು. ಇಲ್ಲಿ ನೋಡು ಎಷ್ಟು ಚಂದ ಬಂತು ನೋಡು. ಇದು ಆರಿರೋದು ನೋಡಬೇಕು.
ಹೌದು.
ಇಲ್ಲಿ ನೋಡಿಲ್ಲಿ
ಬತ್ತು.
ಯಾವ ರೀತಿ ಚಾಕ್ಲೇಟ್ ಥರನೇ ಆಗೈತೆ ತಾನೇ? ಚಾಕ್ಲೇಟ್ ಥರನೇ ಎಲ್ಲ ಚಾಕ್ಲೇಟೇ ಅಲ್ವಾ?
ಇವಿನ್ನೂ ಆರಬೇಕು.
ಮುಟ್ಬೇಡ, ಬಿಸಿ ಐತೆ.
ಈಗ ಮಾಡಿರೋದು ಮುಟ್ಬಿಟ್ಟು.
ಅಲ್ಲಿ ನನಗೇನೆ ಕೈ ಹಾಕಕ್ಕೈತಲ್ಲ.
ಅಮ್ಮ, ಒಂದು ನಾನು ಮಾಡ್ತೀನಿ.
ಬೇಡ ಬೇಡ, ಕೈ ಸುಡುತ್ತೆ. ಅಲ್ಲಿ ನನಗೇನೆ ಹಾಕಕ್ಕೈತಲ್ಲ. ನೋಡು ಇಲ್ಲೆಲ್ಲ ಆರಿರೋದು ಎಷ್ಟು ಗಟ್ಟಿ ಐತೈತೆ.
ಒಂದೇ ಒಂದು ಅಲ್ಲಿ.
ಇಟ್ಕೋ, ದೂರ ಇಟ್ಕೋ.
ಒಂದೇ ಒಂದು.
ಇದು ಪೂರ್ತಿ ಉಂಡೆಗಳು ಮಾಡಿದ್ಮೇಲೆ ಸ್ಟಾರ್ಟ್ ಮಾಡೋಣ. ಇಡು ಈಗ ಸಾಕು. ಫೈನಲಿ ಮನೆಯಲ್ಲೇ ನಾನು ರೆಡಿ ಮಾಡಿರುವಂಥ ಹಾಲು, ಮೊಸರು, ಸಕ್ಕರೆ ಈ ಮೂರೇ ಮೂರು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಒಂದು ಚಾಕ್ಲೇಟ್ ನೋಡ್ತಾ ಇರ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನೋಡೋದಕ್ಕಷ್ಟೇ ಅಲ್ಲ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗ ಉಂಡೆ ಮಾಡಿರೋದು ಇದು ಹೆಂಗೈತೆ ನೋಡಿ.
ಸಖತ್ತೈತೆ ಟೇಸ್ಟು.
ಆ ಎಲ್ಲ ಗಟ್ಟಿ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಹಾಗೆ ಹೆಂಗೆ ಬಂತು ಈ ರೆಸಿಪಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ಕೂಡ ಇಷ್ಟಪಟ್ಟು ತಿಂತೀರಾ, ಅಷ್ಟು ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. I hope ಈ ಒಂದು ರೆಸಿಪಿ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ಚಾಕ್ಲೇಟ್ ಹೆಂಗೆ ಬಂತು, ರೆಡಿ ಮಾಡಿರೋ ಏನು ಟ್ರೈ ಮಾಡಿರೋರೆಲ್ಲರೂ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ, ಓಕೆನಾ? And thank you so much ಇಷ್ಟೋ ತನಕ ಈ ವಿಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ until take care, bye bye.